Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ನಾಗಚಂದ್ರನ ಮಲ್ಲಿನಾಥ ಪುರಾಣ. ಪ್ರಸ್ತುತಿ ಸುಶೀಲಾ ಕೆ ಪದ್ಯಾಣ.
ಅಭಿನವ ಪಂಪ ಎಂಬ ಬಿರುದು ಹೊತ್ತ ಪ್ರಸಿದ್ಧ ಕವಿ ನಾಗಚಂದ್ರನ ಕಾಲ ಸುಮಾರು ಕ್ರಿಸ್ತಶಕ ಸಾವಿರದ ನೂರು. ಆದಿಕವಿ ಪಂಪ ರಚಿಸಿದಂತೆಯೇ ಎರಡು ಕಾವ್ಯಗಳನ್ನು ಈತನೂ ರಚಿಸಿದ್ದು, ಶ್ರೀರಾಮನ ಕಥೆಯನ್ನುಳ್ಳ ರಾಮಚಂದ್ರಚರಿತ ಪುರಾಣಂ ಮತ್ತು ಹತ್ತೊಂಬತ್ತನೆಯ ತೀರ್ಥಂಕರನಾದ ಮಲ್ಲಿನಾಥನ ಕಥೆಯನ್ನು ತಿಳಿಸುವ ಮಲ್ಲಿನಾಥ ಪುರಾಣ ಎಂಬೆರಡು ಚಂಪೂ ಕಾವ್ಯಗಳನ್ನು ಸೃಜಿಸಿದ್ದಾನೆ. ಹೊಯ್ಸಳರ ಒಂದನೇ ಬಲ್ಲಾಳನ ಆಸ್ಥಾನದಲ್ಲಿದ್ದ ನಾಗಚಂದ್ರನು ಜೈನ ಮತದ ನಿಷ್ಠ ಅನುಯಾಯಿಯಾಗಿದ್ದು ವಿಜಯಪುರ ಅಂದರೆ ಈಗಿನ ವಿಜಾಪುರದಲ್ಲಿ ಬದುಕಿದ ಎಂದು ಊಹಿಸಲಾಗಿದೆ. ಪಂಪನ ಮೇಲಿನ ಅಭಿಮಾನದಿಂದ ತನ್ನನ್ನು ಅಭಿನವ ಪಂಪ ಎಂದು ಕರೆದುಕೊಂಡ ಈ ಕವಿಯು ಮುಖ್ಯವಾಗಿ ಭಕ್ತಿ ವೈರಾಗ್ಯಗಳನ್ನು ಕೇಂದ್ರೀಕರಿಸಿ ಕಾವ್ಯಗಳನ್ನು ರಚಿಸಿದ್ದಾನೆ. ಮಲ್ಲಿನಾಥ ಪುರಾಣ ಕೃತಿಯು ಹತ್ತೊಂಬತ್ತನೆಯ ತೀರ್ಥಂಕರನಾದ ಮಲ್ಲಿನಾಥನ ಕಥೆಯನ್ನು ನಿರೂಪಿಸುವ ಹದಿನಾಲ್ಕು ಆಶ್ವಾಸಗಳುಳ್ಳ ಕೃತಿಯಾಗಿದ್ದು, ಜೀವಕ್ಕೆ ಶರಣ್ಯವೊಂದೇ ನಿರ್ಮಲ ಧರ್ಮಂ ಎಂಬ ಸಂದೇಶವನ್ನು ಮೊಳಗಿಸುವುದು ಕವಿಯ ಉದ್ದೇಶ. ಗುಣಭದ್ರಾಚಾರ್ಯರ ಉತ್ತರ ಪುರಾಣ ಕೃತಿ ಮಲ್ಲಿನಾಥ ಪುರಾಣಕ್ಕೆ ಮೂಲ ಆಧಾರವಾಗಿದ್ದು, ವಾಸ್ತವವಾಗಿ ಕಿರಿದಾಗಿರುವ ಮಲ್ಲಿನಾಥನ ಕಥೆಯನ್ನು ನಾಗಚಂದ್ರನು ಬಹಳವಾಗಿ ಹಿಗ್ಗಿಸಿ ವರ್ಣನಾತ್ಮಕವಾಗಿ ರಚಿಸಿದ್ದಾನೆ. ಕವಿಯ ಪ್ರಥಮ ರಚನೆ ಇದಾದುದರಿಂದ ಬಹುಮಟ್ಟಿಗೆ ಪುರಾಣವಾಗಿ ಸಾಂಪ್ರದಾಯಿಕ ಬರವಣಿಗೆಯಾಗಿ ಕಂಡುಬರುತ್ತದೆ. ಕವಿಯ ಪ್ರತಿಭೆಯನ್ನು ಬಿಂಬಿಸುವ ಸುಂದರವಾದ ಭಾವಗೀತಾತ್ಮಕ ಭಾಗಗಳಿಗೆ ಕಾವ್ಯದಲ್ಲಿ ಹೆಚ್ಚಿನ ಒತ್ತು ನೀಡಲಾಗಿದೆ. ಜಂಬೂದ್ವೀಪದಲ್ಲಿ ಮಹಾಮೇರುವಿನ ಪೂರ್ವ ದಿಕ್ಕಿನ ಕಚ್ಚಕಾವತಿಯಲ್ಲಿ ವೀತಶೋಕಪುರದಲ್ಲಿ ಮಹಾವಂಶದ ವೈಶ್ರವಣನೆಂಬ ರಾಜನಿದ್ದನು. ಸಿಡಿಲೆಂಬ ಜವನ ಕೊಡಲಿಯ ಕಡುವೊಯ್ಲಿನಂ ನೆಗೆದ ಬೇರ್ಗಳೊಡನೆ ನೆಲಂ ಬಾಯ್ವಿಡೆ ಬೆಟ್ಟು ಕೆಡವ ತೆರದಿಂ ಕೆಡೆದಾಳ ಮಿದಿರೊಳ್ ಅವನಿಪಾಳಂ ಕಂಡಂ. ಸಿಡಿಲಿನ ಹೊಡೆತದಿಂದ ಬುಡದಿಂದ ತುದಿಯವರೆಗೂ ಸುಟ್ಟು ಬೂದಿಯಾದ ಒಂದು ಆಲದ ಮರವನ್ನು ನೋಡಿ ವೈಶ್ರವಣನೆಂಬ ರಾಜನು ವೈರಾಗ್ಯವನ್ನು ಹೊಂದಿ ಮಗನಿಗೆ ರಾಜ್ಯಭಾರವನ್ನು ವಹಿಸಿ ತಪಸ್ಸಿಗೆ ಹೋಗುತ್ತಾನೆ. ಅಹಮಿಂದ್ರನಾಗಿ ಹುಟ್ಟಿ ಕೊನೆಯ ಜನ್ಮದಲ್ಲಿ ಹುಟ್ಟುವ ಸಾಮೀಪ್ಯದಲ್ಲಿರುವ ಕುಂಭನೆಂಬ ದೊರೆ, ಅವನಿಗೆ ಪ್ರಜಾವತಿ ಎಂಬ ಅರಸಿ, ಆಕೆಗೆ ಷೋಡಶ ಸ್ವಪ್ನಗಳು ಬೀಳುತ್ತವೆ. ಕೊನೆಗೆ ಅದನ್ನು ವಿವರಿಸಲು ಅದರ ಘಟನೆಯನ್ನು ಅವನು ತಿಳಿಯುತ್ತಾನೆ. ದೇವೇಂದ್ರನ ಸಾಕ್ಷಿಯಾಗಿ ಗರ್ಭಾವತರಣ ನಡೆಯುತ್ತದೆ. ತೀರ್ಥಂಕರನ ಜನನ, ಕ್ಷೀರಸಾಗರದಲ್ಲಿ ಅಭಿಷೇಕ, ದೇವಲೋಕದ ಉಡುಗೆ ತೊಡುಗೆ ಇತ್ಯಾದಿಗಳ ಭರಪೂರ ವರ್ಣನೆಯೊಂದಿಗೆ ಅವನಿಗೆ ಮಲ್ಲಿನಾಥನೆಂಬ ಹೆಸರು ಇಡಲಾಗುತ್ತದೆ. ಮುಂದೆ ಆತನಿಗೆ ವಿವಾಹ ಮಾಡುವ ಸಂದರ್ಭ ಬರುತ್ತದೆ. ಇದನ್ನು ನೋಡಿ ಮಲ್ಲಿನಾಥ ವೀತರಾಗಜನ್ಯವಾದ ಪ್ರೀತಿಯಲ್ಲಿ, ಅದರಿಂದುಂಟಾದ ಮಹಿಮೆಯಲ್ಲಿ, ಸತ್ಪುರುಷರಿಗೆ ಲಜ್ಜೆಯನ್ನುಂಟು ಮಾಡುವ ಈ ವಿವಾಹವೆಲ್ಲಿ, ಇದೆಲ್ಲವೂ ವಿವೇಕವಲ್ಲ, ಜನರಿಂದ ಮಾಡಲ್ಪಟ್ಟ ವಿಡಂಬನೆ ಎಂದು ಚಿಂತಿಸಿ ವಿರಕ್ತಿ ಹೊಂದಿ ಪರಿನಿಷ್ಕ್ರಮಣದಲ್ಲಿ ಉದ್ಯುಕ್ತನಾದನು. ಪರಿನಿರ್ವಾಣವನ್ನು ದೇವೇಂದ್ರನು ಬಂದು ಪರಮಭಕ್ತಿಯಿಂದ ನೆರವೇರಿಸಿಕೊಡುತ್ತಾನೆ ಎಂಬುದು ಮಲ್ಲಿನಾಥ ಪುರಾಣದ ಕಥಾಸಾರ. ಜೈನ ಪುರಾಣ ಪರಂಪರೆಯಂತೆ ಮೊದಲು ಅರ್ಹಂತ, ಸಿದ್ಧ, ಆಚಾರ್ಯ, ಉಪಾಧ್ಯಾಯ, ಸರ್ವಸಾಧುಗಳೆಂಬ ಪಂಚಪರಮೇಷ್ಠಿಗಳ ಸ್ತೋತ್ರ ಮಾಡಿ ಅನಂತರ ಮೋಕ್ಷ ಸಾಧನೆಯ ಮೂರು ಮೆಟ್ಟಿಲುಗಳಾದ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಮತ್ತು ಸಮ್ಯಕ್ ಚಾರಿತ್ರ್ಯಗಳೆಂಬ ರತ್ನತ್ರಯಗಳ ಸ್ತೋತ್ರ ಮಾಡುತ್ತಾನೆ. ಈ ಮೂರನ್ನು ಅನುಷ್ಠಾನಕ್ಕೆ ತಂದರೆ ಮಾತ್ರ ಮೋಕ್ಷ ಗಳಿಸಲು ಸಾಧ್ಯ ಎಂದು ಜೈನ ಸಿದ್ಧಾಂತವು ಪ್ರತಿಪಾದಿಸುವ ವಿಚಾರದೊಂದಿಗೆ ಮಲ್ಲಿನಾಥ ಪುರಾಣ ಕಾವ್ಯವು ಮುಕ್ತಾಯಗೊಳ್ಳುತ್ತದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ನಾಗಚಂದ್ರನ ಮಲ್ಲಿನಾಥ ಪುರಾಣ. ಪ್ರಸ್ತುತಿ ಸುಶೀಲಾ ಕೆ ಪದ್ಯಾಣ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.